ಮುಳಬಾಗಿಲು ತಾಲೂಕಿನ K D P ಸಭೆಯನ್ನು ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಕೆ ಎಂ ಎಫ್ ಶಾಖೆಯ ಸಭಾಂಗಣದಲ್ಲಿ ಸನ್ಮಾನ್ಯ ಶ್ರೀ ಸಮೃದ್ಧಿ ವಿ ಮಂಜುನಾಥ್ ಶಾಸಕರು ರವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆಯಲಾಗಿದೆ. ಈ ಒಂದು ಸಭೆಗೆ ಉಪಸ್ಥಿತರಿದ್ದಾರೆ. ಅವರಿಗೆ ಈ ಒಂದು K D P ಸಭೆ ಪರವಾಗಿ ಮತ್ತು ಈ ಪ್ರಗತಿ ಪರಿಶೀಲನಾ ಸಭೆಯ ಎಲ್ಲ ಸದಸ್ಯರ ಪರವಾಗಿ ಮತ್ತು ಎಲ್ಲ ಅಧಿಕಾರಿಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೊಡ್ತೇನೆ. ಹಾಗೇನ ಈ ಒಂದು ಸಭೆಯಲ್ಲಿ ಮಾನ್ಯ ದಂಡಾಧಿಕಾರಿಗಳು, ತಾಲೂಕು ಪ ತಾ- ತಾಲೂಕು ಆಡಳಿತ ಮುಳಬಾಗಿಲವರು ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇವೆ. ಹಾಗೂ ಈ ಒಂದು ತಾಲೂಕಿನ ನೂತನವಾಗಿ ಬಂದಿರತಕ್ಕಂಥ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಶ್ರೀಯುತ ಎಂ ಇ ಬಾಬುರವರು ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇವೆ. ಹಾಗೆ ಒಂದು ಸರ್ಕಾರದ ನಿರ್ದೇಶನದಂತೆ ಆಮೇಲೆ ಒಂದು ಸರ್ಕಾರದ ಯೋಜನೆಗಳ ಗ್ಯಾರಂಟಿ, ಹಾಗೇನೆ ಸುಬ್ರಹ್ಮಣಿ ಸುಬ್ರಹ್ಮಣಿ ಬಿನ್ ಮಾರಪ್ಪರವರು ಅನ್ನಳ್ಳಿರವರು ಉಪಸ್ಥಿತ, ಶ್ರೀಮತಿ ಶಶಿಕಲಾ ಸಹ ಸ್ವಾಗತವನ್ನು ಕೊಡ್ತೇವೆ. ಹಾಗೇನೆ ಶ್ರೀ ವೆಂಕಟೇಶ್ ಬಿ. ಈ ಒಂದು ಸಭೆಗೆ ಗೌಸ್ ಸಾಬ್ ಬಿನ್ ರಿಯಾಜ್ ನಂಗ್ಲಿ ಗ್ರಾಮ ರವರು ಸಹ ಉಪಸ್ಥಿತರಿದ್ದಾರೆ. ಅವರು ಸಹ ಸ್ವಾಗತವನ್ನು ಕೊಡ್ತಾರೆ. ಹಾಗೆ ಶ್ರೀ ಮಲ್ಲಿಕಾರ್ಜುನ್ ರೆಡ್ಡಿ ಬಿನ್ ಚೆನ್ನಾರೆಡ್ಡಿ ಅಂಬಿಕಲ್ ಗ್ರಾಮ ಪಂಚಾಯತಿ ಅವರು ಸಹ ಉಪಸ್ಥಿತರಿದ್ದಾರೆ. ಅವರು ಸಹ ಸ್ವಾಗತ. ಈ ಒಂದು ಸಭೆಗೆ ಮಾನ್ಯ ಶಿಕ್ಷಣ ಇಲಾಖೆ ಬಿ ಬಿ ಒ ಸಾಹೇಬರಿದ್ದಾರೆ. ಅವರು ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಾಗೆ ಈ ಒಂದು ನಗರಸಭೆಯ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಧರ್ ಸರ್ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದಾರೆ. ಹಾಗೆ ಈ ಒಂದು ಪ್ರಗತಿ ಪರಿಶೀಲನಾ ಸಭೆಗೆ ಎಲ್ಲ ಇಲಾಖಾ ತಾಲೂಕು ಮಟ್ಟದ ಇಲಾಖಾಧಿಕಾರಿಗಳು ಸಹ ಉಪಸ್ಥಿತರಿದ್ದೀರಿ. ಅವ್ರಿಗೂ ಸಹ ಸ್ವಾಗತನ ಕೋರ್ತಾ ಇದ್ದೀವಿ. ಹಾಗೆ ಎಲ್ಲ.